ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಆಪರೇಷನ್ ಸಿಂಧೂರ ಬಳಿಕ ಭಾರತ ಪಾಕಿಸ್ತಾನವನ್ನ ಹೇಗೆ ಹೇಗೆಲ್ಲ ಬಗ್ಗ ಬಡಿಬಹುದು, ಮತ್ತೆ ಮುಂದಿನ ದಿನಗಳಲ್ಲಿ ಯಾರದ್ದೋ ಕುಮ್ಮಕ್ಕಿನಿಂದ ಪಾಕಿಸ್ತಾನ ಏನು ಮಾಡಬಹುದು, ಎಲ್ಲ ಲೆಕ್ಕಾಚಾರಗಳನ್ನು ಹಾಕೊಳ್ತಾನೆ ಇದೆ. ಒಂದು ಕ್ಷಣ ಕೂಡ ಮೈಮರೆತಿಲ್ಲ. ಇದರ ನಡುವೆ ನೋಡಿ, ಪಾಕಿಸ್ತಾನಕ್ಕೀಗ ಅತ್ಯಂತ ದೊಡ್ಡ ಆಘಾತ ಎದುರಾಗಿರೋದು ಪಾಕಿಸ್ತಾನವನ್ನ ಧ್ವಂಸ ಮಾಡುವಂಥ ಅಸ್ತ್ರ ಎತ್ತೇ ಬಿಟ್ಟಿದೆ ಭಾರತ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಅಲ್ಲಿ ಶರೀಫ್ ಮತ್ತು ಮುನೀರ್ ಬೆಚ್ಚಿ ಬಿದ್ದಿದ್ಯಾಕೆ? ಅಮೆರಿಕಾಗೂ ಕೂಡ ಬಿಸಿ ಮುಟ್ಟಿರೋದು ಯಾಕೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ನಮ್ಮ ಭಾರತದ ರಕ್ಷಣಾ ವ್ಯವಸ್ಥೆಯ ಬಿಗ್ ಸ್ಟೆಪ್ ಯಾವ ರೀತಿ ಶತ್ರು ರಾಷ್ಟ್ರಗಳನ್ನ ನಡುಗಿಸಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಗ್ನಿ 5 ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಯಶಸ್ವಿಯಾಗಿ ಪರೀಕ್ಷೆ ನಡೆಸಿದೆ. ಏನದ್ರ ವಿಶೇಷತೆ? ಯಾಕೆ ಪಾಕಿಸ್ತಾನ ಈಗ ನಡುಗಿದೆ? ಇಂಥ ಕ್ಷಿಪಣಿ ಪ್ರಯೋಗಗಳಾಗ್ತಾನೆ ಇರ್ತವೆ, ಆದ್ರೆ ಈ ಸಲ ಪಾಕಿಸ್ತಾನ ಬೆದರಿರೋದು ಯಾಕೆ, ಬೆವರಿರೋದು ಯಾಕೆ? ಅಲ್ಲೇ ಇರೋದು ಇಂಟ್ರೆಸ್ಟಿಂಗ್ ವಿಷಯ. ಪಾಕಿಸ್ತಾನದ ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಮತ್ತು ಪಾಕಿಸ್ತಾನದ ರಕ್ಷಣಾ ಪ್ರಮುಖರು ಕೂಡ ಎಚ್ಚರಿಸಿದ್ದಾರೆ ಮುನೀರ್ ಮತ್ತು ಪಾಕಿಸ್ತಾನದ ಪ್ರಧಾನಿಯನ್ನ. ಬಹಳ ದೊಡ್ಡ ಬೆಳವಣಿಗೆ ಆಗಿದೆ, ಏನು ಬೇಕಾದರೂ ಆಗಬಹುದು ಯಾವುದೇ ಕ್ಷಣದಲ್ಲಿ ಅಂತ. ನೋಡಿ, ಅಗ್ನಿ 5 ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂದ್ರೆ ನ್ಯೂಕ್ಲಿಯರ್ ಕೇಪಬಲ್ ವಾರ್ ಹೆಡ್ ಕೊಂಡೊಯ್ಯುವಂತ ಅತ್ಯಂತ ದೂರ ಕ್ರಮಿಸುವಂತಹ ಸಾಮರ್ಥ್ಯದ ಈ ಕ್ಷಿಪಣಿಯನ್ನ, ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಒಡಿಶಾದ ಚಂಡೀಪುರದ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ನಿಂದ ಪರೀಕ್ಷೆ ಮಾಡಲಾಗಿದೆ. ಅಗ್ನಿ 5 ಯಾವ ರೀತಿ ಮಾಡಿಫೈ ಆಗ್ತಾ ಇದೆ ಅನ್ನೋದೇ ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್. ರಕ್ಷಣಾ ಸಚಿವಾಲಯದ ಪ್ರಕಾರ ಈ ಪರೀಕ್ಷೆಯಲ್ಲಿ ಬ್ಯಾಲಿಸ್ಟಿಕ್ ಕ್ಷಿಪಣಿ ತನ್ನ ಎಲ್ಲ ಕಾರ್ಯಾಚರಣೆ ಮತ್ತು ತಾಂತ್ರಿಕ ಪ್ರತಿಯೊಂದು ಟಾರ್ಗೆಟ್ ಅನ್ನು ಕೂಡ ಯಶಸ್ವಿಯಾಗಿ ಪರಿಶೀಲಿಸಿದೆ. ಏನೇನು ಟಾರ್ಗೆಟ್ ಇತ್ತಲ್ವಾ, ಏನು ಎಕ್ಸ್ಪೆಕ್ಟೇಷನ್ ಇತ್ತಲ್ಲ ಈ ಕ್ಷಿಪಣಿಯಿಂದ, ಎಲ್ಲವನ್ನು ರೀಚ್ ಆಗಿದೆ. ಇದು 600 ಕಿಲೋಮೀಟರ್ ಎತ್ತರ ಹಾರಿ ಸುಮಾರು 5000 ಕಿಲೋಮೀಟರ್ ವರೆಗೆ ಮುಂದಕ್ಕೆ ಸಾಗಿ ಹೊಡೆಯುತ್ತೆ. ಇದು ಇದರ ವಿಶೇಷತೆ. ಮತ್ತು ಅಗ್ನಿ 5 ಅನ್ನ ಯಾವ ರೀತಿ ಬಂಕರ್ ಬಸ್ಟರ್ ಆಗಿ ಅಮೆರಿಕ ಬಂದು ಹಾಕ್ತಲ್ಲ ಇರಾನ್ ಮೇಲೆ, ಬೇರೆ ಯಾರ ಹತ್ರನೂ ಸಾಧ್ಯವೇ ಇಲ್ಲ ಅಂಥದ್ದೊಂದು ಪ್ರಯೋಗ ಮಾಡೋದಕ್ಕೆ ಅಂತ ಅಮೆರಿಕ ಬೆನ್ನು ತಟ್ಕೊಳ್ತಲ್ವಾ. ಮತ್ತು ಆ ರೀತಿಯದ್ದೊಂದು ಅಸ್ತ್ರ ಇಸ್ರೇಲ್ ಬಳಿ ಕೂಡ ಇರಲಿಲ್ಲ. ಬಟ್ ಭಾರತ ನಮ್ಮಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅಮೆರಿಕ ಹಾಕಿದ ಬಿಬಿಗಿಂತ, ಬಂಕರ್ ಬಸ್ಟರ್ಗಿಂತ ಬಹಳ ಹೆಚ್ಚಿನ ಸಾಮರ್ಥ್ಯದ ಬಂಕರ್ ಬಸ್ಟರನ್ನ, ಅಂದರೆ ಗ್ರೌಂಡ್ ಪೆನೆಟ್ರೇಟಿಂಗ್ ಮಿಸೈಲನ್ನು ಈ ಅಗ್ನಿ 5 ಬ್ಯಾಲಿಸ್ಟಿಕ್ ಅನ್ನೇ ಮಾಡಿಫೈ ಮಾಡಿ ತಯಾರು ಮಾಡ್ತಿದೆ.
ಈ ಅಗ್ನಿ 5 ಯಾಕೆ ಪಾಕಿಸ್ತಾನ ಬೆಚ್ಚಿ ಬೀಳಿಸ್ತಾ ಇದೆ ಅನ್ನೋದು ಅಂಶವನ್ನ ಇಲ್ಲಿ ನೋಡ್ತಾ ಹೋಗ್ಬೋದು ನೋಡಿ. ಈಗ ಅಗ್ನಿ 5 ಅನ್ನ ಯಶಸ್ವಿಯಾಗಿ ಪ್ರಯೋಗ ಮಾಡಿದ್ದಾರೆ, ಅದು ಕಂಪ್ಲೀಟ್ ಟಾರ್ಗೆಟ್ ರೀಚ್ ಆಗಿದೆ. ಹಾಗೆ DRDO ಇವತ್ತು ಪರೀಕ್ಷಾ ಶ್ರೇಣಿಯಿಂದ ಬಹು ಸ್ವತಂತ್ರವಾಗಿ ಗುರಿಯಿಡಬಹುದಾದ ಮರು ಪ್ರವೇಶ ವಾಹನ MIRV ತಂತ್ರಜ್ಞಾನ ಬಳಸಿಕೊಂಡು ಅಗ್ನಿ 5 ಅನ್ನ ಪರೀಕ್ಷೆ ಮಾಡಿರೋದು ಅತ್ಯಂತ ಯಶಸ್ವಿಯಾಗಿ. ಭಾರತ ಮೊದಲ ಬಾರಿಗೆ ಅಗ್ನಿ 5 ಕ್ಷಿಪಣಿಯನ್ನ ಏಪ್ರಿಲ್ 19, 2012 ಚಂಡೀಪುರದಲ್ಲಿ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಿಂದ ಯಶಸ್ವಿಯಾಗಿ ಪರೀಕ್ಷೆ ನಡೆಸಿತ್ತು. ನಂತರ ಹಿಂದೂ ಮಹಾಸಾಗರದ ಒಂದು ಹಂತದಲ್ಲಿ ಪರೀಕ್ಷೆ ಆಯಿತು. ಈಗ ಅತ್ಯಂತ ಸುಧಾರಿತವಾದಂತಹ 5000 ಕಿಲೋಮೀಟರ್ ತನಕ ಹೋಗಬಲ್ಲ ಸಾಮರ್ಥ್ಯದ ಅಗ್ನಿ 5 ರೆಡಿಯಾಗಿದೆ. ಮತ್ತು ಇದನ್ನು 7000 ಕಿಲೋಮೀಟರ್ಗೂ ಅಪ್ಗ್ರೇಡ್ ಮಾಡೋದಕ್ಕೆ ತಯಾರಿ ನಡೀತಾ ಇದೆ. ಹಾಗಾದ್ರೆ ಈ ಬಂಕರ್ ಬಸ್ಟರ್ ತಯಾರಿ ಏನೇನಾಗ್ತಿದೆ ಅಂತ ಕೇಳಿದ್ರೆ ನೋಡಿ, 80ರಿಂದ 100 ಮೀಟರ್ ಮ್ಯಾಕ್ಸಿಮಮ್ ಇದ್ರ ಕೆಪಾಸಿಟಿ 100 ಮೀಟರ್ ಭೂಮಿ ಒಳಗಡೆ ಹೋಗೋದು. ಈ ಅಮೆರಿಕದ ಬಂಕರ್ ಬಸ್ಟರ್ಗೆ ಅಷ್ಟಾಗ್ಲಿಲ್ಲ, ಅಷ್ಟು ಸಾಮರ್ಥ್ಯ ಇಲ್ಲ. ಆದ್ರೆ ಭಾರತ ಅದರ ಬಹಳಷ್ಟು ಪಟ್ಟುಗಳಷ್ಟು ಭೂಮಿ ಕೆಳಗಡೆ ಹೋಗುತ್ತೆ. ಅದಾದ್ಮೇಲೆ ಅಲ್ಲಿ ಡಿಟೋನೇಷನ್ ಆದ್ಮೇಲೆ ಇನ್ನೂ ಜಾಸ್ತಿ ಮುಂದಕ್ಕೆ ಸಾಗುತ್ತಲ್ವ, ಅದು ಅಲ್ಲಿ ಹೋಗಿ ಟಚ್ ಆಗೋದೇ 100 ಮೀಟರ್ ಕೆಳಗಡೆ. ಅಂಥದ್ದೊಂದು ಸಾಮರ್ಥ್ಯದ ಬರೋಬ್ಬರಿ 7,500 ಕೆಜಿಯನ್ನ ಹೊತ್ತೊಯ್ಯಬಲ್ಲ ಭಯಂಕರವಾದಂಥ ಒಂದು ಬಂಕರ್ ಬಸ್ಟರ್ ಆಗಿ ಇದೇ ಅಗ್ನಿ 5 ಅನ್ನ ಕನ್ವರ್ಟ್ ಮಾಡಲಾಗ್ತಿದೆ. ಆ ಕೆಲಸ ಕೂಡ ಸೇಮ್ ಟೈಮ್ ಇದು ನಡೀತಾ ಇರೋದೀಗ. ಯಶಸ್ವಿಯಾಗಿ ಪ್ರಯೋಗಿಸಿರುವಂಥ ಅಗ್ನಿ 5 ಅಲ್ಲಿ navigation, guidance, war head, propulsion technology ಎಲ್ಲ ಬಗೆಯಲ್ಲೂ ಕೂಡ ನ್ಯೂಕ್ಲಿಯರ್ ಅಸ್ತ್ರದ ಒಂದು ವಿಭಾಗದಲ್ಲಿ ನಾವು ಎಷ್ಟು ಬಲಿಷ್ಠವಾಗಿದ್ದೀವಿ ಅನ್ನೋದನ್ನು ತೋರಿಸೋದಕ್ಕೆ ಈ ಪ್ರಯೋಗ ಯಶಸ್ವಿಯಾಗಿರೋದು ಕೂಡ ಬಲವನ್ನು ಕೊಟ್ಟಿದೆ. ಇದು at a time multiple war head carry ಮಾಡುತ್ತೆ ಮತ್ತು ಸೈಮಲ್ಟೇನಿಯಸ್ಲಿ ಹಲವಾರು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನು ಫೈರ್ ಮಾಡ್ಬೋದು. ಒಂದು ನ್ಯೂಕ್ಲಿಯರ್ ಹೆಡ್ ಒಂದು ಸಲಕ್ಕೆ ಫೈರ್ ಆದರೆ ಏನಾಗುತ್ತೆ ಅದರ ಪರಿಣಾಮ ಗೊತ್ತು. ಅಂಥದ್ರಲ್ಲಿ ಮೂರು ಮೂರು ನ್ಯೂಕ್ಲಿಯರ್ ವಾರ್ ಹೆಡ್ಗಳು ಒಂದೇ ಸಲಕ್ಕೆ ಸೈಮಲ್ಟೇನಿಯಸ್ಲಿ ಹೋಗಿ ಬಿದ್ದರೆ ಒಂದು ಜಾಗದ ಮೇಲೆ, ಅದು ಕೂಡ ಎಷ್ಟು ರೇಂಜನ್ನು ಹೊಂದಿದೆ ಅಂದರೆ ಅಮೆರಿಕದ ಯಾವುದಾದ್ರೂ ಒಂದು ಸಿಟಿಯನ್ನು ರೀಚ್ ಆಗಬಲ್ಲಂಥ ಸಾಮರ್ಥ್ಯ ಹೊಂದಿದೆ. ಇದೇ ಈಗ ಪಾಕಿಸ್ತಾನವನ್ನು ಟೆನ್ಷನ್ಗೆ ಈಡು ಮಾಡಿರೋದು. ಭಾರತ ಯಾವ ರೀತಿ 2016ರಿಂದ ಈಚೆಗೆ ಯಾವ ರೀತಿ ಅತ್ಯಂತ ಸುಧಾರಿತ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ರಕ್ಷಣಾ ವಲಯದಲ್ಲಿ ಮಿಸೈಲ್ ಉತ್ಪಾದನೆ ಮತ್ತು ಸಂಶೋಧನೆ ಮಾಡ್ತಾ ಇದೆ ಅಂದರೆ ವೆರಿ ಡೇಂಜರಸ್ ವೇ ಅಲ್ಲಿ ಸಾಗ್ತಾ ಇದೆ ಮುಂದಕ್ಕೆ ಭಾರತ. ಅದರಲ್ಲೂ ಅಗ್ನಿ 5 ಈ ಪ್ರಯೋಗ ಪಾಕಿಸ್ತಾನದ ಒಂದು ಭಾಗವನ್ನೇ ಸಂಪೂರ್ಣವಾಗಿ ವಿನಾಶ ಮಾಡಿಬಿಡುವಂಥ ಸಾಮರ್ಥ್ಯ ಹೊಂದಿರೋದು, ಯಾವುದೇ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋ ರಿಪೋರ್ಟು ಈಗ ಮುನೀರ್ ಮತ್ತು ಪ್ರಧಾನಿಗೆ ಹೋಗಿ ತಲುಪಿಸಿ ಇದನ್ನ ತಡಿಬೇಕು. ಈ ರೀತಿ ಭಾರತದ ಈ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ತಯಾರಿ, ಇನ್ನಿತರ ತಯಾರಿ ಜಗತ್ತಿಗೆ ಮಾರಕವಾಗಬಹುದು. ಅಮೆರಿಕದ ಯಾವುದೇ ಸಿಟಿಯನ್ನು, ಲಾಸ್ ಏಂಜಲೀಸ್ ಅನ್ನು ತಲುಪಬಹುದು. ಹಾಗಾಗಿ ಇದನ್ನ ದೊಡ್ಡ ರಾಷ್ಟ್ರಗಳೆಲ್ಲ ತಡಿಬೇಕು ಅನ್ನೋ ತನಕ ಈಗ ಪಾಕಿಸ್ತಾನದಲ್ಲಿ ಬಾಯಿ ಬಾಯಿ ಬಡ್ಕೊಳ್ತಿದ್ದಾರೆ. 2016ರಿಂದ ಈಚೆಗೆ ಭಾರತದ ರಕ್ಷಣಾ ವಲಯ ದಿನೇ ದಿನೇ ಎಷ್ಟು ಸ್ಟ್ರಾಂಗ್ ಆಗ್ತಿದೆ ಮತ್ತು ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ, ರಫ್ತಿನ ಪ್ರಮಾಣವೂ ಕೂಡ ಅತ್ಯಂತ ವೇಗವಾಗಿ ತ್ವರಿತಗತಿಯಲ್ಲಿ ಏರಿಕೆಯನ್ನು ಕಂಡಿದೆ. ಅದೆಲ್ಲ ಗಮನಿಸಿದೀವಿ ನಾವು, ದಾಖಲೆಯನ್ನು ಬರಿತಾ ಇದೆ ಅಂತ. ಅದರ ಜೊತೆಗೀಗ ಆಪರೇಷನ್ ಸಿಂಧೂರ ಬಳಿಕ ಪಾಕಿಸ್ತಾನವನ್ನ ಬಗ್ಗ್ ಬಡಿಯೋದಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಭಾರತ ರೆಡಿ ಮಾಡ್ಕೊಳ್ತಿದೆ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಅಮೆರಿಕನ್ ಕಡಿಮೆ ಅಲ್ಲ ಈಗ ಕೆಣಕಿರೋದು ಭಾರತ. ರಷ್ಯಾ ಜೊತೆ ಮಾತುಕತೆ ನಿಲ್ಲಿಸಿ ಅಂದ್ರೆ ಅವ್ರು ಇನ್ನೂ ಎಕ್ಸ್ಟ್ರಾ ಆಫರ್ ಕೊಡ್ತಿದ್ದಾರೆ ನಮಗೆ ಆಯಿಲ್ ಮೇಲೆ. ಅಷ್ಟರ ತನಕ ನಾವು ನಮ್ಮ ಬಾಂಡಿಂಗನ್ನು ರಷ್ಯಾ ಜೊತೆ ಇನ್ನೂ ಸ್ಟ್ರಾಂಗ್ ಮಾಡಿಕೊಂಡು don't care ಅಂತ ಕಪಾಲ್ ಮೋಕ್ಷ ಮಾಡೋದು ಟ್ರಂಪ್ಗೆ. ಮತ್ತು ಅಲ್ಲಿನ ಪರಿಸ್ಥಿತಿಯೇ ಸರಿ ಇಲ್ದಿರುವಾಗ ಇನ್ನೇನು ಭಾರತ ಕೆಣಕ್ತೀರಿ ನೀವು, ನೀವು ದೊಡ್ಡಣ್ಣಾಗೆ ಉಳ್ಕೊಂಡಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿರೋದು ನೇರವಾಗಿ ನಮ್ಮ ರಕ್ಷಣಾ ಸಚಿವರು ಅದನ್ನ ಹೇಳಿದ್ದಾರೆ. ಓಪನ್ ಆಗಿ ಮುಖದ ಮೇಲೆ ಹೊಡೆದಿರೋದು ಭಾರತ. ಅವರ ಟ್ರೇಡ್ ಡೀಲ್ ವಿಚಾರದಲ್ಲಿ ಟೈಟ್ ಸ್ಲ್ಯಾಪು, ಟ್ಯಾರಿಫ್ ಹಾಕಿದ್ರೆ don't care, Russia ಜೊತೆ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತೀವಿ, ಇದೆಲ್ಲ ಧೋರಣೆ ಇದೆಯಲ್ಲ. ಭಾರತವನ್ನು ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನದ ಮೂಲಕ ಕೆಣಕೋದಿಕ್ಕೆ, ತೊಂದರೆ ಕೊಡೋದಿಕ್ಕೆ ಅಮೆರಿಕ ಕಾಯ್ತಾ ಕೂತಿದೆ. ಸೊ ನಮ್ಮ ಶಕ್ತಿ ಏನು ಅನ್ನೋದನ್ನ ಈಗ ಭಾರತ ತೋರಿಸ್ಕೊಟ್ಟಿದ್ದು. ಮತ್ತಷ್ಟು ಇದು ಟ್ರೇಲರ್ ಅಷ್ಟೇ, ಪಿಕ್ಚರ್ ಇನ್ನೂ ಬಾಕಿ ಇದೆ ಅನ್ನೋ ರೀತಿಯ ತಯಾರಿ ಈಗ DRDOದಿಂದ ನಡೀತಿದೆ. ಅಗ್ನಿ 5 ಸದ್ಯದಲ್ಲೇ ಪ್ರಯೋಗ ಅಂತಿದ್ರು, ಹಾಗೇ ಬಿಡ್ತೀಗ. ಅದನ್ನ ಬಂಕರ್ ಬಸ್ಟರ್ ರೂಪದಲ್ಲೂ ತಯಾರಿ ಮಾಡೋದು ಬಹುತೇಕ ಅಂತಿಮ ಘಟ್ಟಕ್ಕೆ ಬಂದಿದ್ದು ಪಾಕಿಸ್ತಾನವನ್ನು ಶೇಕ್ ಮಾಡಿದೆ. ಅವರ ನ್ಯೂಕ್ಲಿಯರ್ ಕಿರಾನಾ ಹಿಲ್ಸ್ ಹೊಡೆದು ಬಂದಿದೆ ಭಾರತ. ಅದಕ್ಕೆ ಸ್ಯಾಟಲೈಟ್ ಇಮೇಜ್ ಕೂಡ ರಿಲೀಸ್ ಆಯಿತು ಎಕ್ಸ್ಪರ್ಟ್ಗಳಿಂದ. ಎಂಟ್ರಿ ತನಕ ಹೋಗಿ ಹಿಟ್ ಮಾಡಿ ಬಂದಿದ್ದೀವಿ. ಮನಸ್ಸು ಮಾಡಿದ್ರೆ ಯಾವಾಗ ಬೇಕಾದರೂ ಹೊಡಿತೀವಿ. ಈಗ ಜಸ್ಟ್ ನಮಗೆ ನಿಮ್ಮ ಸೀಕ್ರೆಟ್ ಜಾಗ ಗೊತ್ತು ಅಂತ ಟಚ್ ಮಾಡಿ ಬಂದಿರೋದು. ಎನಿ ಟೈಮ್ ನಾವು ಅಲ್ಲಿಗೆ ನುಗ್ಗುವ ಸಾಮರ್ಥ್ಯವನ್ನು, ಪಾಕಿಸ್ತಾನದ ಯಾವುದೇ ಮೂಲೆಗೆ ನುಗ್ಗಿ ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದ್ದೀವಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾಗಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಅತ್ಯಂತ ದೊಡ್ಡ ಸಾಹಸ ಆಪರೇಷನ್ ಸಿಂಧೂರದಲ್ಲಿ ಎಲ್ಲಿ ಬೇಕಾದರೂ ಕುಂತಲ್ಲಿಂದಲೇ ಹೊಡಿತೀವಿ, ನುಗ್ಗಿ ಹೊಡಿತೀವಿ ಅಂತ ತೋರಿಸ್ಕೊಟ್ಟಿದ್ದಾಗಿದೆ. ಅದರ ನಡುವೆ ಈಗ ಅಗ್ನಿ 5 ಶತ್ರುಗಳ ಬೆವರಿಳಿಸ್ತಾ ಇರೋದು ಚೀನಾಗೂ ಎಚ್ಚರಿಕೆ ಅದು. ಈಗೇನೋ ಚೀನಾ ಅಮೆರಿಕ ವಿರುದ್ಧ ಮುನಿಸಿಕೊಂಡು ಸೆಡ್ ಹೊಡೆಯೋ ರೀತಿಯಲ್ಲಿ ಭಾರತ ಜೊತೆ ಕೈ ಕುಲುಕ್ತಿರಬಹುದು. ಆದರೆ ಯಾವತ್ತಿದ್ರೂ ಚೀನಾದ ಬಗ್ಗೆ ನಾವು ಹುಷಾರಾಗಿರ್ಬೇಕು. ಸೊ ಆ ಚೀನಾಗೂ ಕೂಡ ಎಚ್ಚರಿಕೆ, ನಮ್ಮ 7,000 8,000 ಕಿಲೋಮೀಟರ್ ರೇಂಜ್ ಎಲ್ಲವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡೋ ಶಕ್ತಿಯ ಮಿಸೈಲ್ಗಳು ಈಗ ಎಲ್ಲರನ್ನ, ಶತ್ರು ರಾಷ್ಟ್ರಗಳನ್ನ ನಡುಗಿಸ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.